ಐದು ದಿನಗಳ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಭೇಟಿ ಮಾಡಿದ್ದೇವೆ. ನಮ್ಗೆ ಈಗ ಏನಾಗಿದೆ, ಹದಿನೇಳು ಪರ್ಸೆಂಟ್ I R ನ ಒಂದು ನಾಲ್ಕು ಇಪ್ಪತ್ತ್ ಮೂರಿಂದ ಏನು ಸರ್ಕಾರ ಕೊಡ್ತಾ ಇದೆ, ಡಿಫ್ರೆನ್ಸ್ ಏನು ಇಪ್ಪತ್ತ್ ಮೂರು ಪರ್ಸೆಂಟ್ ಕೊಡ್ಬೇಕಾಗಿದೆ. ಅದು ಆದಷ್ಟು ಬೇಗ ಪೇ ಕಮಿಷನ್ ಇಂದ ಮತ್ತು ಡೇಟ್ ಎಕ್ಸ್ಟೆನ್ಷನ್ ಮಾಡ್ದಂಗೆ ಮಾರ್ಚ್ ಹದಿನಾಲ್ಕರವರೆಗೆ ಲಾಸ್ಟ್ ಡೇಟ್ ಇದೆ, ಇಪ್ಪತ್ನಾಲ್ಕರವರೆಗೆ ರಿಪೋರ್ಟ್ ಅನ್ನ ತರಿಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ಕೂಡ ಪೇ ಕಮಿಷನ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಾನು ಕೂಡ ಪೇ ಕಮಿಷನ್ ಅವ್ರಿಗೆ ಹೇಳ್ತೇನೆ, ಬೇಗ ವರದಿಯನ್ನ ಕೊಟ್ರೆ ಅದನ್ನ ವರದಿಯನ್ನ ಪರಿಶೀಲಿಸಿ ನಿಮ್ ಜೊತೆ ಚರ್ಚೆ ಮಾಡಿ ಸಚಿವ ಸಂಪುಟದ ನಿರ್ಧಾರವನ್ನು ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನಿಯೋಗಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅನ್ನೋದನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಸೊ ಇದು ಪ್ರಮುಖವಾಗಿರುವಂತ ವಿಚಾರ. ಪೇ ಕಮಿಷನ್ಗೆ ಮಾರ್ಚ್ ಹದಿನಾಲ್ಕರವರೆಗೆ ಡೇಟ್ ಅನ್ನ ಕೊಟ್ಟಿದ್ದಾರೆ, ಎಕ್ಸ್ಟೆನ್ಷನ್ ಮಾಡಿದೆ ಈ ಸರ್ಕಾರ ಬಂದ್ಮೇಲೆ. ಅವ್ರು ಕೂಡ ಸಮಯಾವಕಾಶ ಮಾರ್ಚ್ ಹದಿನಾಲ್ಕು ಅಂದ್ರೆ ಅಷ್ಟೇ ಬೇಕು ಅಂತ ಏನಿಲ್ಲ, ಫೆಬ್ರವರಿ ಒಳಗೂ ಕೊಡ್ಬೋದು, ಜನವರಿ ಎಂಡ್ ಬೇಕಾದ್ರೂ ಕೂಡ ಕೊಡ್ಬೋದು. ಸೊ ವೇತನ ಆಯೋಗದವ್ರ ಹತ್ರ ಕೂಡ ನಾವು ಟೈಮ್ ಅನ್ನ ತಗೊಳ್ತಾ ಇದ್ದೇವೆ. ಸೊ ನಾಳೆ ನಾಡಿದ್ದು ಹೋಗಿ ಮತ್ತೊಮ್ಮೆ ಅವ್ರಿಗೆ ಪ್ರೆಷರ್ ಮಾಡಿ ಬೇಗ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕೊಡಿ ಅನ್ನುವಂತ ವಿನಂತಿನೂ ಕೂಡ ನಾವು ಮಾಡ್ತೇವೆ. ಬಹುಶಃ ಅವರು ಕೂಡ ಅಂತಿಮ ಹಂತದಲ್ಲಿ ಇದ್ದಾರೆ, ಬಹುಶಃ ರಿಪೋರ್ಟ್ ಕೊಡುವ ಹಂತದಲ್ಲಿದ್ದಾರೆ. ಖಂಡಿತ ಅದಾದ್ಮೇಲೆ ನಾವು ಅನಿವಾರ್ಯ ಸರ್ಕಾರದ ಮೇಲೆ ಪ್ರೆಷರ್ ಮಾಡಿ, ಯಾಕಂದ್ರೆ ನೇರ ಏಕಾಏಕಿ ಮಾಡಕ್ಕಾಗೋದಿಲ್ಲ. ಆಯೋಗಕ್ಕೆ ಹೀಗೆ ಕೊಡಿ ಹೀಗೆ ಕೊಡಿ ಅಂತೇಳಿ ನಾವು ಗೈಡ್ ಮಾಡ್ಲಿಕ್ಕೆ ಬರಲ್ಲ, ಸರ್ಕಾರ ಹೇಳಿ ಬರಲ್ಲ. ನಾವು ವಿನಂತಿ ಮಾಡ್ಬೋದು, ಸ್ವಲ್ಪ ನಮ್ಮ ನೌಕರಿ ಕಷ್ಟ ಇದೆ ಬೇಗ ಮಾಡಿ ಅಂತೇಳಿ. ತಮ್ಗೆಲ್ಲ ಕೂಡ ಗೊತ್ತಿದೆ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ಸ್ ಏನೇನು ಅನ್ನೋದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ಹಾಗಾಗಿ ನಾವು ಕೂಡ ವೇತನ ಆಯೋಗದ ಮೇಲೆ ಸಾಕಷ್ಟು ಬಾರಿ ಮನವಿ ಕೊಟ್ಟಿದೆ, ಈಗಲೂ ಕೂಡ ಹೋಗ್ತಾ ಇದ್ದೇವೆ. ಬೇಗ ಆದಷ್ಟು ಬೇಗ ಅದೊಂದು ರಿಪೋರ್ಟ್ ಅಂತ ತರಿಸ್ಕೊಂಡು ಆ ರಿಪೋರ್ಟ್ ಬಂದ್ಮೇಲೆ ಸರ್ಕಾರ ಮತ್ತೆ ನಮ್ಮ ನಡುವೆ ಇರ್ತದೆ ಚರ್ಚೆಗಳು, ಸಂಘ ಮತ್ತೆ ಸರ್ಕಾರದ ನಡುವೆ ಅವ್ರು ಎಷ್ಟು ರೆಕಮೆಂಡ್ ಮಾಡ್ತಾರೆ, ಸರ್ಕಾರ ಎಷ್ಟು ಕೊಡ್ತದೆ, ನಾವಿಷ್ಟು ಕೊಡಿ ಅನ್ನುವಂತ ಒಂದು ಚರ್ಚೆಗಳು ಅಲ್ಲಿ ಪ್ರಾರಂಭ ಆಗ್ತದೆ. ಸೊ ಹಾಗಾಗಿ ಸ್ವಾತಂತ್ರ್ಯ ವೇತನ ಆಯೋಗ ಸ್ವತಂತ್ರ ಸಂಸ್ಥೆ ಇರೋದ್ರಿಂದ ಸೊ ಅದನ್ನ ಮಾಡೋ ಅದ ಆ ತೀರ್ಮಾನ ಮಾಡ್ತೇವೆ. ಮತ್ತೆ ಸಿ ಎಂ ಸಾಹೇಬ್ರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಪೇ ಕಮಿಷನ್ ಬಗ್ಗೆ, ಪೇ ಕಮಿಷನ್ ಸಂದರ್ಭ ಬಂದಾಗ್ಲೂ ಕೂಡ ಆಯ್ತು, ಎನ್ ಪಿ ಎಸ್ ಬಗ್ಗೆ ಹೇಳಿದ್ವಿ. ಎನ್ ಪಿ ಎಸ್ ಬಗ್ಗೆ ಸರ್ ನಾವು ಮುಷ್ಕರ ಹೋಗ್ಬೇಕಂತಿದೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ಅದ್ರ ಜೊತೆ ನಾ ಹೇಳಿದೆ ಸರ್, ಬೇರೆ ರಾಜ್ಯಗಳಲ್ಲಿ ಈಗ ಆ ಪಿಂಚಣಿ, ನೂತನ ಪಿಂಚಣಿಗೆ ಒಳಪಡುವ ನೌಕರದನ್ನ ವಂತಿಕೆಯನ್ನು ಕೊಡ್ತಾ ಇದ್ದಾರೆ, ನಿಲ್ಸಿದ್ದಾರೆ. ಕರ್ನಾಟಕದಲ್ಲೂ ನೀವು ನಿಲ್ಸಿ, ಅದಾದ ಮೂರ್ನಾಲ್ಕು ತಿಂಗಳು ಅದನ್ನು ಒ ಪಿ ಎಸ್ ಮಾಡಿ ಫಸ್ಟ್ ಅವರು ವೇತನದಿಂದ ಕಟಾವಣೆ ಮಾಡೋದನ್ನ ನಿಲ್ಸಿ ಅನ್ನುವಂಥದ್ದನ್ನು ಕೂಡ ನಾವು ಅವ್ರಿಗೆ ಹೇಳಿದ್ದೇವೆ. ಇದ್ರ ಸಾಧಕ ಬಾಧಕಗಳನ್ನೆಲ್ಲ ಕೂಡ ಚರ್ಚೆ ಮಾಡ್ತೀನಿ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀನಿ, ಸಮಯಾವಕಾಶವನ್ನು ಕೊಡಿ, ನಾವು ಕಮಿಟ್ ಆಗಿದ್ದೀವಿ, ನಾವು ಮಾಡೇ ಕೊಡ್ತೀವಿ, ಬಟ್ ಒಂದಿಷ್ಟು ಸಮಯಾವಕಾಶ ಬೇಕು ಅಂತ ಹೇಳಿದ್ದಾರೆ ಕೂಡ. ಆಮೇಲೆ ನಾವ್ ಹೇಳಿದ್ವಿ ಫಸ್ಟ್ ಹೋದಾಗ, ಸರ್ ನಿಮ್ ಬೇಡಿಕೆಗಳು health scheme, N P S to O P S, pay commission ಆಗ್ಲಿ ಅಂದ್ರೆ ನಮ್ ನೌಕರ ಮುಷ್ಕರಕ್ಕೆ ಕೂಡ ಕರೆ ಕೊಡಿ ಅಂತ ತುಂಬಾ ಒತ್ತಡ ಬರ್ತಾ ಇದೆ. ಸೊ ಅದಕ್ಕೆ ನಿಮ್ಮ ಇದೇನು ಅಂದ್ರೆ, ನಾನು ಒಂದೇ ಮಾತು ಹೇಳ್ತೀನಿ, ಸರ್ಕಾರಿ ನೌಕರರನ್ನ ಮುಷ್ಕರಕ್ಕೆ ನಾನು ಇಳಿಸೋದಿಲ್ಲ ಅನ್ನುವಂತ ಸ್ಪಷ್ಟ ಸಂದೇಶ ನಮ್ಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಓವರ್ ಆಲ್ ಹಂಗೆ ಹೇಳಿದಾರ ಹಿಂಗೆ ಹೇಳಿದಾರ ಅದು ಗೊತ್ತಿಲ್ಲ, ಸರ್ಕಾರಿ ನೌಕರನ್ನ ಮುಷ್ಕರಕ್ಕೆ ಹೋಗ್ಲಿಕ್ಕೆ ನಮ್ ಸರ್ಕಾರ ಬಿಡಲ್ಲ ಅನ್ನೋದನ್ನ ನಮ್ಗೆ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ನಮ್ಗೆ ಕೂಡ ಭರವಸೆಗಳಿದಾವೆ. ಆ ಹಾದಿಯಲ್ಲಿ ಪ್ರಯತ್ನವನ್ನ ನಾವು ಕೂಡ ಸೀರಿಯಸ್ ಆಗಿ ಸಾಕ್ತಾ ಇದ್ದೇವೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಕೆಲವೇನೋ ಮುಷ್ಕರದ ಬಗ್ಗೆ ನೀವು ಕೇಳ್ತಿದ್ರಿ, ಯಾರೋ ಯಾವ್ದೋ ಒಂದು ಒಕ್ಕೂಟ ಅದು ಇದು ಏನೇನೋ ಆಗ್ತಾರೆ ಅಂತ. ನೋಡಿ, ಇವತ್ತು ನಾನು ಹಿಂದೆನೂ ಕೂಡ ಮಾಧ್ಯಮದಲ್ಲಿ ಹೇಳಿದ್ದೇನೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕರೆ ಕೊಟ್ರೆ ಇಡೀ ರಾಜ್ಯದಲ್ಲಿ ಮುಷ್ಕರ ಯಶಸ್ವಿ ಆಗ್ತದೆ, ಸರ್ಕಾರಕ್ಕೆ ಮೆಸೇಜ್ ಹೋಗ್ತದೆ. ಸರ್ಕಾರಿ ನೌಕರನ್ನ ಮುಷ್ಕರಕ್ಕೆ ಹೋಗ್ಲಿಕ್ಕೆ ನಮ್ ಸರ್ಕಾರ ಬಿಡಲ್ಲ. ಈ ಟೂ ತ್ರೀ ಡೇಸ್ ಅಲ್ಲಿ ಪೇ ಕಮಿಷನ್ ಚೇರ್ಮನ್ ಅವ್ರು ಇರ್ಲಿಲ್ಲ, ನಿನ್ನೆ ಮೊನ್ನೆ ಇರ್ಲಿಲ್ಲ. ಸೊ ನಾಳೆ ನಾಡಿದ್ ಮತ್ತೆ ಹೋಗಿ ಅವ್ರಿಗೆ ಪ್ರೆಷರ್ ಆಗ್ತೇವೆ. ಸಿ ಎಂ ಸಾಹೇಬ್ರು ಕೂಡ ಹೇಳಿದ್ದಾರೆ, ನೀವು ಕೂಡ ವಿನಂತಿ ಮಾಡಿ, ನಾನು ಕೂಡ ಹೇಳ್ತೇನೆ ಅಂದಿದ್ದಾರೆ. ಸೊ ಪ್ರೆಷರ್ ಮಾಡಿ ಬೇಗ ರಿಪೋರ್ಟ್ ಅನ್ನ ಬಜೆಟ್ ಒಳಗೋ ಅಥವಾ ಅಷ್ಟರೊಳಗೆ ಎಲೆಕ್ಷನ್ ಒಳಗೆ ಕೊಡ್ಸೋ ಕೆಲಸ ಮಾಡಿದಾಗ ಸರ್ಕಾರ ಏನ್ ಸರ್ ಎಷ್ಟು ದಿವಸದಲ್ಲಿ ಡಿಸಿಷನ್ ತಗೋಬೋದು ಏನಿಲ್ಲ. ನಾವು ಮೊನ್ನೆ ನೀವೇ ನಿಮ್ಗೆ ಮಾಧ್ಯಮದಲ್ಲಿ ಗೊತ್ತಿದೆ, ಒಂದನೇ ತಾರೀಕು ಸ್ಟ್ರೈಕ್ ಕಾರ್ಡ್ ಮಾಡಿದ್ವಿ, ಒಂದು ಮೂರು ಇಪ್ಪತ್ತ್ ಮೂರು ಅನಿರ್ದಿಷ್ಟಾವಧಿ ಮುಷ್ಕರ. ಸರ್ಕಾರ ನಮ್ಮ ರಾತ್ರಿ ಹನ್ನೊಂದು ಗಂಟೆ ಕರೆದು ಬೆಳಗ್ಗೆ ಹನ್ನೊಂದು ಗಂಟೆ ಗೌರ್ಮೆಂಟ್ ಆರ್ಡರ್ ಮಾಡ್ಕೊಡ್ತಲ್ಲ ಸರ್, ಹದಿನೇಳು ಪರ್ಸೆಂಟ್ ಹನ್ನೆರಡು ಸಾವಿರ ಕೋಟಿ ಎಕ್ಸ್ಪೆಂಡಿಚರ್. ಸರ್ಕಾರ ಒಂದಿನ ತೀರ್ಮಾನ ತಗೊಳ್ಬೋದು, ಇದೇನ್ ತುಂಬಾ ಚರ್ಚೆ ಮಾಡುವಂತದ್ದು ಇದಂತಲ್ಲ. ನೆಕ್ಸ್ಟ್ ರಾಟಿಫಿಕೇಶನ್ ತಗೊಂಡ್ರು. ಎಂ ಪಿ ಎಲೆಕ್ಷನ್ ಒಳಗೆ ನಮ್ದು ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗ್ಲೇಬೇಕು. ಐದು ಗ್ಯಾರಂಟಿ ವರೆಗೆ ನಾವು ಕೂಲಾಗಿದ್ವಿ ಸರ್, ಐದು ಗ್ಯಾರಂಟಿ ಯಾಕಂದ್ರೆ ಅವ್ರು ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರು, ಜನಗಳಿಗೆ ಹೇಳಿದ್ರು. ಹಾಗಾಗಿ ನಾವು ಕೂಡ ಐದ್ ಗ್ಯಾರಂಟಿ ಆಗ್ಲಿ ಅಂತ ವೇಟ್ ಮಾಡಿದ್ವಿ. ಹನ್ನೆರಡನೇ ತಾರೀಕು ಐದನೇ ಗ್ಯಾರಂಟಿ ಆದ್ಮೇಲೆ ಸರ್ಕಾರಿ ನೌಕರದೇ ಆರನೇ ಗ್ಯಾರಂಟಿ ಅಂತೇಳಿ ಸಿಎಂ ಸಾಹೇಬ್ರ ಹತ್ರ ನಾವು ಟೈಮ್ ತಗೊಂಡು ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಅವ್ರ ಗ್ಯಾರಂಟಿಗಳ ಒತ್ತಡದಲ್ಲಿ ನಾವು ಕೂಡ ತುಂಬಾ ಪ್ರೆಷರ್ ಮಾಡಬಾರ್ದು ಅಂತೇಳಿ ನಾವು ಕೂಡ ಇದ್ವಿ. ನಮ್ ಸರ್ಕಾರಿ ನೌಕರದೇ ಆರನೇ ಗ್ಯಾರಂಟಿ ಆಗಿ ತಾವು ಕನ್ಸಿಡರ್ ಮಾಡಬೇಕು pay commission and N P S to O P S. ಸರ್ಕಾರಿ ನೌಕರರು ಸಹಜವಾಗಿ ಹೇಳ್ತಾರೆ, ಕೊಡ್ಲಿಲ್ಲ ಅಂದ್ರೆ ಈ ಸರ್ಕಾರ ಕೊಡಲ್ಲಪ್ಪ ಅಂತ ಹೇಳ್ತಾರೆ, ಕೊಟ್ರೆ ಕಡಿಮೆ ಕೊಟ್ರು ಅಂತ ಹೇಳ್ತಾರೆ. ಸಹಜ, ಈಗ ಮನುಷ್ಯನಿಗೆ ಆಸೆಗೆ ಮಿತಿ ಇಲ್ಲ ಸರ್. ನಾನು ಹೇಳ್ತೀನಿ ಹದಿನೇಳು ಪರ್ಸೆಂಟ್ I R ಅಂದ್ರೆ ಒಂದು ಇಪ್ಪತ್ತೈದು ಆದ್ರೂ ಕೊಡ್ಬೋದಿತ್ತಲ್ಲ ಅಂತ ಹೇಳ್ತೀವಿ. ಕೊಟ್ರೆ ಯಾರು ಬೇಡ ಅಂತ ಅನ್ನೋದಿಲ್ಲ ಸರ್. ಪೇ ಕಮಿಷನ್ ಈಗ ಕೊಡ್ಲಿಲ್ಲ ಅಂದ್ರೆ ಇನ್ನು ಐದು ವರ್ಷ ಅಂತಾರೆ. ಸರ್ಕಾರ ಐದು ವರ್ಷದ ಸಂಘ ಸುಮ್ನೆ ಇರ್ತದ? ಸರ್ಕಾರನೂ ಸುಮ್ನೆ ಇರ್ಲಿಕ್ಕೆ ಆಗ್ತದ? ಇರ್ಬೋದು, ಒಂದ್ ಎರಡ್ ಮೂರ್ ತಿಂಗಳು ಲೇಟ್ ಆಗ್ಬೋದು, ಕೊಟ್ಟೆ ಕೊಡ್ಬೇಕಲ್ಲ, ಕೊಟ್ಟೆ ಕೊಡ್ಬೇಕು. ಇದು ನಮ್ಮ ಮೂಲಭೂತ ಹಕ್ಕು. ಇದನ್ನ ಯಾವ್ದು ಕೂಡ ಸರ್ಕಾರಗಳು ಒಂದೆರಡು ದಿನ ಲೇಟ್ ಆಗ್ಬೋದು, ಎರಡು ತಿಂಗಳು ಲೇಟ್ ಆಗ್ಬೋದು, ನಮ್ಮ ಹಕ್ಕುಗಳನ್ನ ನಮ್ಗೆ ಕೊಡ್ಲೇಬೇಕಾಗ್ತದೆ. ಅದು ಕೊಟ್ಟೆ ಕೊಡ್ತದೆ ಅನ್ನುವಂತ ವಿಶ್ವಾಸ ನಾವಿದ್ದೇವೆ. ಸೊ ಯಾವಾಗ ವಿಶ್ವಾಸ, ಮಾತುಕತೆ, ಚರ್ಚೆಗಳು. ಈಗ ಒಂದ್ಸಲ ಒಂದ್ ಸುತ್ತಿನ ಮಾತುಕತೆ ಸಿ ಎಂ ಸಾಹೇಬ್ರ ಹತ್ರ ಆಗಿದೆ, ಸೊ ಇನ್ನೊಂದಾಗಿದೆ. ಅದ್ರ ಜೊತೆ ಒಂದು ಸಮ್ಮೇಳನ ಮಾಡ್ಬೇಕು ಅನ್ನುವಂತ ಒಂದಿಷ್ಟು ಚರ್ಚೆಗಳು ಕೂಡ ಸರ್ಕಾರ ನಾವು ಅವ್ರ ಜೊತೆ ಚರ್ಚೆ ಮಾಡಿದೀವಿ. ಒಂದು ಸಮ್ಮೇಳನ ಮಾಡ್ಬೇಕು, ಅಲ್ಲೂ ಕೂಡ ಲಕ್ಷಾಂತರ ಜನ ಸೇರಿಸಿ ಅವ್ರ ಸಮ್ಮುಖದಲ್ಲಿ ಕೂಡ ಘೋಷಣೆ ಮಾಡ್ಬೇಕು ಅಂತ ಹೇಳಿ ಸ್ಕೀಮ್ ಅನ್ನೋದು ಕೂಡ ನಮ್ಮ ವಿಚಾರಗಳು ಕೂಡ ನಡೆದಂತೆ ಅಲ್ಲೇ ಅನೌನ್ಸ್ ಮಾಡ್ಬೇಕು ಅನ್ನೋದು ಕೂಡ ನಾವು ಸರ್ಕಾರ ಕೇಳಿದೀವಿ.
ಯಾವತ್ತು?
ಆಯ್ತು, ಒಂದ್ ಡೇಟ್ ಅನ್ನ ಕೊಡಿ ಅಂತ ಕೂಡ ಎರಡ್ ಮೂರ್ ಡೇಟ್ ಕೊಡಿ, ನಾನು ಕೊಡೋದು ಬರ್ತೀನಿ ಅಂತ ಸಿ ಎಂ ಸಾಹೇಬ್ರು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಬೆಂಗಳೂರಲ್ಲಿ ಮಾಡ್ಲಿಕ್ಕೆ ಈಗಾಗಲೇ ಚಿಂತನೆಗಳು ನಡೆದಿದೆ, ಮೀಟಿಂಗ್ಸ್ ಗಳು ಕೂಡ ಆಗಿದೆ.
ಅಲ್ಲ.
ಬಹುಶಃ ಫೆಬ್ರವರಿ ಎರಡನೇ ಮೂರನೇ ವಾರದಲ್ಲಿ ಅವ್ರು ಕೊಡುವ ಸಾಧ್ಯತೆಗಳು ಇದೆ.
ಹ್ಮ್.
ಆ ಡೇಟ್ಗಳು ಕೂಡ ಕೊಟ್ಟರೆ ನಾಲ್ಕು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಮ್ಮೇಳನ ರೀತಿ ಮಾಡಿ ಅಲ್ಲೂ ಕೂಡ ಯೋಜನೆ ಘೋಷಣೆ ಮಾಡುವಂತ ಎಲ್ಲ ಸಾಧ್ಯ ಸಾಧ್ಯತೆಗಳು ಇದೆ.
ಓಕೆ.
ಒಂದು ಕಡೆ ಸಂಘಟನೆ ಸಂಘಟನೆ ಶಕ್ತಿಯನ್ನ ಸರ್ಕಾರಕ್ಕೆ ತೋರಿಸೋದು, ತನ್ಮೂಲಕ ಸರ್ಕಾರ ಆ ಒಂದು ನಿರ್ಧಾರವನ್ನ ಪ್ರಕಟಿಸೋದು, ಅದು ಯಾವ್ದು ಆಗ್ಲಿಲ್ಲ ಅಂದ್ರೆ ಅನಿವಾರ್ಯ ಹೋರಾಟಗಳು ಇವೆಲ್ಲವೂ ಕೂಡ ನಮ್ಮ ಮುಂದೆ ಇದೆ.
ಹ್ಮ್.
ಸಂಘಟನೆ ನಿರಂತರವಾಗಿ ಸ್ಟೇಟ್ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಕಮಿಟಿನಲ್ಲಿ ಅದನ್ನೆಲ್ಲದನ್ನು ಕೂಡ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ಓವರ್ ಆಲ್ ಹೇಳ್ಬೇಕು ಅಂದ್ರೆ ಇವತ್ತು ಪ್ರೈಸ್ ಇಂಡೆಕ್ಸ್ ಕ್ಯಾಲ್ಕುಲೇಷನ್ ಪ್ರಕಾರ ಮಾರ್ಕೆಟ್ ರೇಟ್ಗಳು ಜಾಸ್ತಿ ಆದಾಗ ಪೂರಕವಾಗಿ ವೇತನ ಹೆಚ್ಚಳ ಆಗುವಂತದ್ದು ಒಂದು ಸ್ವಾಭಾವಿಕ ಪರಂಪರೆ. ಈಗ ನಾವ್ ಹೇಳೋದಲ್ಲ, ಹತ್ತು ಹತ್ತು ಸಾವಿರ ಕೋಟಿ ಖರ್ಚಾಯ್ತು ಮೊನ್ನೆ, ಅದಕ್ಕೆ ಹದಿನೇಳು ಪರ್ಸೆಂಟ್ ಕೊಟ್ಟಾಗ ಇನ್ನು ಹದಿನೇಳು ಪರ್ಸೆಂಟ್ ಕೊಟ್ಟರು ಹತ್ತು ಸಾವಿರ ಕೋಟಿ ಖರ್ಚಾಗ್ತದೆ, ಬಹಳ ಏನಿಲ್ಲ. ಈಗ ನೀವು ಯೋಚನೆ ಮಾಡ್ರಿ, ಎರಡ್ ಸಾವಿರದ ಎರಡ್ ಸಾವಿರದ ಆರು ಏಳರಲ್ಲೆಲ್ಲ ನಲ್ವತ್ತು ಸಾವಿರ ಕೋಟಿ ಬಜೆಟ್ ಇತ್ತು. ಇವತ್ತೆಷ್ಟಿದೆ? ಮೂರುವರೆ ಲಕ್ಷ ಕೋಟಿ ಬಜೆಟ್. ಬಹುಶಃ ಇನ್ನು ಮೂರು ಎಂಬತ್ತಾಗುತ್ತೋ ನಾಲ್ಕು ಲಕ್ಷ ಕೋಟಿ ಆಗ್ತದೋ ಗೊತ್ತಿಲ್ಲ. ಅವತ್ತಿನ ರೇಟ್ಗೂ ಇವತ್ತಿನ ರೇಟ್ಗೂ ಅದು ಸಿಮಿಲರ್ ರೈಸ್ ಆಗ್ಬೇಕಲ್ಲ, ಸರ್ಕಾರಿ ನೌಕರು ತಾನೆ ಇದನ್ ಮಾಡುವಂತದ್ದು. ಹಾಗಾಗಿ ಗ್ಯಾರಂಟಿ ಸ್ಕೀಮ್ಗಳಿರ್ಲಿ, ಹತ್ತು ಸಾವಿರ ಹನ್ನೆರಡು ಸಾವಿರ ಕೋಟಿ ಸರ್ಕಾರಕ್ಕೆ ತುಂಬಾ ದೊಡ್ಡ ಹೊರೆ ಅಲ್ಲ. ನಾನು ಸರ್ಕಾರಕ್ಕೆ ಇನ್ನೊಂದು ವಿನಂತಿ ಮಾಡಿದ್ದೇನೆ, ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಯೋಚನೆ ಮಾಡಿ, ನಮಗೆ ಟಾರ್ಗೆಟ್ಗಳಾದ್ರೂ ಕೊಡಿ. ಸೊ ಯಾವ್ದೋ ಒಂದು department commercial tax target revenue collection ಹೇಳಿದ್ದಾರೆ, ಅವ್ರು ಆಲ್ರೆಡಿ ರೀಚ್ ಆಗಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸ್ ಒಂದು ಲಕ್ಷದ ಏಳು ಸಾವಿರ ಕೋಟಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಚ್ ಒಳಗೆ ರೀಚ್ ಆಗ್ತಾರೆ ಅವರು. ಎಲ್ಲ ಇಲಾಖೆಗೂ ಟಾರ್ಗೆಟ್ ಕೊಟ್ಟಿದ್ದಾರೆ, ಕೆಲಸ ಮಾಡ್ತಾ ಇದೀವಲ್ಲ. ಎರಡೂವರೆ ಲಕ್ಷ ಹುದ್ದೆ ಖಾಲಿ ಇದೆ ಸರ್. ಅದು commercial tax, excise sub register office ತಗೊಳ್ಳಿ, revenue orient department permanent staff ಇಲ್ಲ ಸರ್. ಅಂಥದ್ರಲ್ಲೂ ಕೂಡ ನಾವು ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿಲ್ಲ. G S T collection first place ಇದೆ, ಅಭಿವೃದ್ಧಿ ಸೂಚ್ಯಂಕದಲ್ಲಿ ಟಾಪ್ ಇದ್ದಾವೆ, ಸೊ ಎಫಿಷಿಯನ್ಸಿ ಟಾಪ್ ಇದ್ದಾವೆ, ಇಡೀ ದೇಶದ ಅಭಿವೃದ್ಧಿಯಲ್ಲಿ ಆರನೇ ಸ್ಥಾನದಲ್ಲಿ ಇದೆ. ಎಲ್ಲದರಲ್ಲೂ ಖಾಲಿ ಹುದ್ದೆ ಎರಡೂವರೆ ಲಕ್ಷ ರೀ. ಎರಡೂವರೆ ಲಕ್ಷಕ್ಕೆ ಹುದ್ದೆಗಳನ್ನ ಅಪಾಯಿಂಟ್ ಮಾಡಿದ್ರೆ ಸರ್ಕಾರ ಪ್ರತಿ ವರ್ಷ ಹದಿನೆರಡು ಸಾವಿರ ಕೋಟಿ ದುಡ್ಡು ಬೇಕು ಸರ್. ಆ ಉಳಿತಾಯದ ಹಣ ಕೊಡಿ ಅಂತ ಕೇಳ್ತಾ ಇದೀವಿ ಸರ್, ನಾವೇನ್ ಹೆಚ್ಚಿಗೆ ಕೇಳ್ತಾ ಇಲ್ಲ. ಯಾವ ಸರ್ಕಾರಕ್ಕೂ ಅಂದ್ರೆ ದುಡ್ಡು ಇದೆ ಅಂತ ಹೇಳ್ತಾರ ಸರ್ ಯಾರಾದ್ರೂ? ದುಡ್ಡು ಇದ್ದೇ ಇರುತ್ತೆ, ಅದು ಕೊಡುವಂತ ಯೋಚನೆಗಳನ್ನು ಮಾಡ್ಬೇಕು. ನೌಕರ ವರ್ಗವನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅದಿನ್ನೂ ಕೂಡ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆನಲ್ಲಿ ಇವತ್ತಿನ ಸರ್ಕಾರಕ್ಕೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಕೂಡ ವಿನಂತಿ ಮಾಡ್ಕೊಳ್ತೇನೆ, ಸರ್ಕಾರಿ ನೌಕರನ್ನ ಮುಷ್ಕರಕ್ಕೆ ಬಿಡಬೇಡಿ. ಮತ್ತೆ N P S O P S ಮೊದಲ ಹಂತವಾಗಿ ಆ ವಂತಿಕೆ ಹಣವನ್ನು ಕಟಾವಣೆ ಮಾಡೋದನ್ನ ನಿಲ್ಲಿಸಬೇಕು ಅನ್ನುವಂತ ಆಗ್ರಹ ಮಾಡ್ತೇವೆ. ಮತ್ತೆ ಹೆಲ್ತ್ ಸ್ಕೀಮ್ ಎಲ್ಲ ಫ್ಯಾಮಿಲಿಗೆ ಬರುವಂತದ್ದು ಅಂತಿಮ ಹಂತದಲ್ಲಿ ಅದನ್ನು ಕೂಡ ಲೋಕಾರ್ಪಣೆ ಮಾಡ್ಬೇಕು. ಇಷ್ಟು ನಮ್ಮ ಬೇಡಿಕೆಗಳು ಇದೆ. ಇದನ್ನ ಬಿಟ್ರೆ ನಾವ್ ಯಾವುದೇ ಬೇಡಿಕೆಗಳ ಬಗ್ಗೆ ಇನ್ನು ಉಳಿದು ತುಂಬಾ ಇದೆ, ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ಬೇಕಾದಷ್ಟಿದೆ. ಇಲಾಖೆ ವೈಸ್ ಹೋದ್ರೆ ತುಂಬಾ ಇದೆ, ಹೆಲ್ತ್ ಇದೆ, ಎಜುಕೇಶನ್ ಇದೆ, ಬೇಡ ಈಗ ಸದ್ಯಕ್ಕೆ ಅಷ್ಟನ್ನ ಹೇಳ್ತೇವೆ. ಬಟ್ ಸರ್ಕಾರದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ನಾವು ಎಕ್ಸಿಕ್ಯೂಟಿವ್ ಕಮಿಟಿಲಿ ಕೂಡ ಚರ್ಚೆ ಮಾಡಿದೀವಿ. ಮುಂದಿನ ಹಂತ ಹಂತವಾಗಿ ನಮ್ಮ ಹೆಜ್ಜೆಗಳನ್ನ, ಸಂಘಟನಾತ್ಮಕ ಹೆಜ್ಜೆಗಳಿಟ್ಟು ಸರ್ಕಾರ ಅನಿವಾರ್ಯವಾಗಿ ಮಾಡ್ಲಿಲ್ಲ ಅಂದಾಗ ಹೋರಾಟದ ಬಗ್ಗೆ ನಾವು ಯೋಚಿಸ್ತೇವೆ ಎನ್ನುವಂತ ಮಾಹಿತಿಯನ್ನು ತಮ್ಗೆ ಕೊಡ್ಲಿಕ್ಕೆ ಬಯಸ್ತೇವೆ.